ನಾನು ಮೈಸೂರು ಆಕಾಶವಾಣಿಲಿ ಕಾರ್ಯಕ್ರಮ ನಿರ್ವಾಹಕ ಆಗಿದ್ದಾಗ 1983ರಿಂದ 3 ವರ್ಷಗಳ ಕಾಲ ಅವ್ರ ಕೈ ಕೆಳಗೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಆ ಅವಧಿ ನನ್ನ ವೃತ್ತಿ ಜೀವನದ ಅಮೂಲ್ಯ ದಿನಗಳು ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ಮುಂದಿರುವ ಎಲ್ಲ ಹಿರಿಯರಿಗೆ, ಕಾಮತರ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಸಾಹಿತಿಯೂ ಅಲ್ಲ ಅಥವಾ ಭಾಷಣಕಾರನೂ ಅಲ್ಲ, ಆದ್ದರಿಂದ ಬರ್ಕೊಂಡು ಬಂದಿದ್ದೀನಿ. ರೇಡಿಯೋದಲ್ಲಿ ಕೆಲಸ ಮಾಡಿದ್ರಿಂದ ರೇಡಿಯೋ ಟಾಕ್ ಮಾಡೋದು ಸ್ವಲ್ಪ ಸ್ವಲ್ಪ ಇದೆ. ನಾನು ನಾಟಕದವನು, ನಾಟಕ ಮಾಡ್ತಿದ್ದೆ. ಇರಲಿ, ನಾನು ಸ್ವಲ್ಪ ನನ್ನ ಅನುಭವಕ್ಕೆ ಭಾಳ 3 ವರ್ಷ ಅವರ ಜೊತೆಗೆ ನಾನು ಕೆಲಸ ಮಾಡಿದ್ದು. ಆದರೆ 40 ವರ್ಷಗಳ ಇದು 3 ವರ್ಷಕ್ಕೆ ಮುಗಿಲಿಲ್ಲ ಸಂಬಂಧ. ಹಾಗಾಗಿ ಅವ್ರ ಬಗ್ಗೆ ನನಗೆ ಮಾತಾಡೋದಕ್ಕೆ ತುಂಬ ಭಾವುಕನಾಗಿ ಹೋಗ್ತೇನೆ ಅನ್ನೋ ಒಂದು ಭಯ ಇದೆ. ನಾನು ಮೈಸೂರು ಆಕಾಶವಾಣಿಲಿ ಕಾರ್ಯಕ್ರಮ ನಿರ್ವಾಹಕ ಆಗಿದ್ದಾಗ 1983ರಿಂದ 3 ವರ್ಷಗಳ ಕಾಲ ಅವ್ರ ಕೈ ಕೆಳಗೆ ಕೆಲಸ ಮಾಡೋ ಅವಕಾಶ ಸಿಕ್ತು. ಆ ಅವಧಿ ನನ್ನ ವೃತ್ತಿ ಜೀವನದ ಅಮೂಲ್ಯ ದಿನಗಳು ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರು ಸುದೀರ್ಘ ಅವಧಿ ಆಕಾಶವಾಣಿಯಲ್ಲಿ ನಿರ್ದೇಶಕಿಯಾಗಿ, ಕಾರ್ಯಕ್ರಮ ನಿರ್ವಾಹಕಿಯಾಗಿ, ಸಹಾಯಕ ನಿರ್ದೇಶಕಿಯಾಗಿ, ನಿರ್ದೇಶಕಿಯಾಗಿ, ಸೆಲೆಕ್ಷನ್ ಗ್ರೇಡ್ ನಿರ್ದೇಶಕಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಧಾರವಾಡ ದಲ್ಲಿ ಆರಂಭಿಸಿ ರಾಜಸ್ಥಾನದ ಜೈಪುರ, ಬೆಂಗಳೂರು, ಕಲ್ಕತ್ತಾ, ಮೈಸೂರು, ಮುಂಬಯಿ ಹೀಗೆ ಹಲವಾರು ನಿಲಯಗಳಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ. ಮೈಸೂರು ಹೊರತುಪಡಿಸಿದಂತೆ ಉಳಿದ ನಿಲಯಗಳಲ್ಲಿ ಡಾಕ್ಟರ್ ಜ್ಯೋತ್ಸ್ನಾ ಅವರ ಕೆಲಸದ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲವಾದರೂ, ಹಾಗೂ ಈಗ ಸಮಯವೂ ಇಲ್ಲ ಅದನ್ನೆಲ್ಲ ಹೇಳೋದಕ್ಕೆ, ನಾನು ಮೈಸೂರು ಆಕಾಶವಾಣಿಯಲ್ಲಿ ಸಾಕ್ಷಿಯಾಗಿದ್ದ ಕೆಲವೇ ಕೆಲವು ಘಟನೆಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ಅವರು ಬೆಂಗಳೂರಿನಿಂದ ಮೈಸೂರಿಗೆ ಪ್ರಮೋಷನ್ ಆಗಿ ಚಾರ್ಜ್ ತಗೊಳಕ್ಕೆ ಬಂದರು. ಬಂದು 5 ನಿಮಿಷ ಆಗಿಲ್ಲ, ಅಲ್ಲಿನ ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲ ಬಂದರು. ವಾಮನ, ಪ್ರಭುಶಂಕರು, HSK ಅಂತ ದೊಡ್ಡ ಸಾಹಿತಿಗಳ ತಂಡವೇ ಬಂತು. ಓಹೋ, ನಾನು ಜ್ಯೋತ್ಸ್ನಾ ಅವ್ರು ಬರ್ತಾರೆ ಅಂತ ಇವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಅವ್ರನ್ನ ಸ್ವಾಗತಿಸಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಅವರೆಲ್ಲ ಬಂದಿದ್ದು ಆಕಾಶವಾಣಿ, ಮೈಸೂರು ಆಕಾಶವಾಣಿ ಕೇವಲ ಮರುಪ್ರಸಾರ ಮಾಡುವ ಕೇಂದ್ರವಾಗಿರೋದನ್ನು ಪ್ರೊಟೆಸ್ಟ್ ಮಾಡೋದಕ್ಕೆ ಮತ್ತು ಇಲ್ಲಿಂದ ಹೊಸ ಕಾರ್ಯಕ್ರಮಗಳನ್ನು ಆರಂಭ ಮಾಡಬೇಕು ಅಂತ ಹೇಳೋದಕ್ಕೂ ಬಂದ, ಅದು ಪ್ರೊಟೆಸ್ಟ್ ಆಗಿ ಬಂದಿದ್ರು.
ಅವರು ಆಮೇಲೆ ಜ್ಯೋತ್ಸ್ನಾ ಅವರು ಕೃಷ್ಣಾನಂದ ಕಾಮತ್ರ ಹೆಂಡತಿ ಅಂತ ಗೊತ್ತಾದ ತಕ್ಷಣ ಎಲ್ಲ ಸಮಾಧಾನದಿಂದ ಹಾಗೆ ಅವರು ಅವ್ರನ್ನ ಸಮಾಧಾನ ಮಾಡಿ ಕಾಫಿ ಟೀ ಕೊಟ್ಟು ಕಳಿಸಿದ್ರು. ಇದು ಅವರಿಗೆ ಒಂಥರ ಒಳ್ಳೆಯ ಸ್ವಾಗತವೇ ಆಯಿತು ಅಂತ ಹೇಳಬೇಕು. ತಕ್ಷಣದಿಂದಲೇ ಜ್ಯೋತ್ಸ್ನಾ ಕಾರ್ಯೋನ್ಮುಖ ಆದರು. ಆಗ ಮೈಸೂರು ಆಕಾಶವಾಣಿಯ ಇಂಜಿನಿಯರಿಂಗ್ ಮುಖ್ಯಸ್ಥರಾಗಿದ್ದರು ಸುಂದರ ಕೃಷ್ಣನ್ ಅಂತ. ಅವ್ರನ್ನ ತಕ್ಷಣದಿಂದ ಕರೆದು ಪ್ರಸಾರಗಳನ್ನು, ಮರುಪ್ರಸಾರಗಳನ್ನು ಕಡಿಮೆ ಮಾಡಿ ನಿಲಯದ ಒರಿಜಿನೇಷನ್ ಹೆಚ್ಚು ಮಾಡೋದಕ್ಕೆ ಅವ್ರನ್ನ ಒಪ್ಪಿಸಿದ್ರು. ನಮಗೆ ಇಂಜಿನಿಯರಿಂಗಲ್ಲಿ ಇದು ಇರಲಿಲ್ಲ, ಸೌಕರ್ಯ ಇರಲಿಲ್ಲ, ಸಲಕರಣೆಗಳಿರಲಿಲ್ಲ, ಮೆಡಿಸಿನ್ ಮಷಿನ್ಗಳಿರಲಿಲ್ಲ, ಸ್ಟಾಫು ಇರಲಿಲ್ಲ. ಮುಖ್ಯ ತೊಂದರೆ ಇದ್ದಿದ್ದು ಸಿಬ್ಬಂದಿ ಕೊರತೆ ಮತ್ತು ರೆಕಾರ್ಡಿಂಗ್ ಮಿಷನ್ಗಳ ಕೊರತೆ. ಆದರೂ ದೊಡ್ಡ ಪ್ರಮಾಣದಲ್ಲಿ ಪ್ರಸಾರದ ಅವಧಿ ಹೆಚ್ಚಿಸಿ ಫಿಕ್ಸೆಡ್ ಪ್ರೋಗ್ರಾಮ್ ಚಾರ್ಟ್ನಲ್ಲಿ ಬದಲಾವಣೆ ಮಾಡಿ ದೆಹಲಿಯಿಂದ ಅನುಮತಿ ಪಡೆದರು. 3 ತಿಂಗಳಿಗೆ ಒಂದು ನಾಟಕ ನಡೀತಾ ಇತ್ತು ಅವ್ರು ಬಂದಾಗ. ಬದಲಾಗಿ ತಿಂಗಳಿಗೆ 2 ನಾಟಕಗಳು ಪ್ರಸಾರ ಆಗಕ್ಕೆ ಹಿಡಿದು, ರೇಡಿಯೋ ನಾಟಕಗಳು. ಅದೇ ರೀತಿ ಸಂಗೀತ, ರೇಡಿಯೋ ರೂಪಕಗಳು, ಸಂದರ್ಶನಗಳು, ಹೆಚ್ಚು ಸಾಹಿತ್ಯ ಕಾರ್ಯಕ್ರಮ, ಹೀಗೆ ಎಲ್ಲ ಕಾರ್ಯಕ್ರಮಗಳ ಅವಧಿ ಹೆಚ್ಚಾಯಿತು. ತಟ್ಟೆ ತಿರುಗಿಸೋ ಸಂಗೀತದ ಕಾರ್ಯಕ್ರಮದ ಬದಲು, ತಟ್ಟೆ ತಿರುಗಿಸೋದು ಅಂದರೆ ರೆಕಾರ್ಡ್ ಹಾಕೋದು, ಅದು ಅದೇ ಸುಲಭದ ಕೆಲಸ. ಅದ್ರ ಬದಲು ಲೈವ್ ಮ್ಯೂಸಿಕ್ ಪ್ರೋಗ್ರಾಮ್ ಶುರು ಮಾಡಿದ್ರು. ಕ್ಲಾಸಿಕಲ್ ಆಗಿರ್ಬೋದು, ಇದೆಲ್ಲ ಸುಗಮ ಸಂಗೀತ ಆಗಿರ್ಬೋದು. ಅದಕ್ಕೆ ಮೆಷಿನ್ ಬೇಕಾಗಿಲ್ಲ, ಆ ಟೈಮಲ್ಲಿ ಮುಗಿದು ಹೋಗ್ಬಿಡುತ್ತೆ. ಅದು ಜಾಸ್ತಿ ಆಯಿತು. ಹೀಗಾಗಿ ಮೈಸೂರಿನ ಸಂಗೀತ ಮತ್ತು ನಾಟಕ ಕಲಾವಿದರಿಗೆ ಅವಕಾಶಗಳು ಹೆಚ್ಚಾದವು. ಅದೇ ರೀತಿ ಮೈಸೂರಿನ ಸಾಹಿತಿಗಳು ಮತ್ತು ಪರಿಣಿತರಿಗೆ ಆಕಾಶವಾಣಿ ಬಾಗಿಲು ತೆರೆಯಿತು. ಸಹಜವಾಗಿ ಸೀಮಿತ ಕಾರ್ಯಕ್ರಮ ಸಿಬ್ಬಂದಿಗೆ ಕೆಲಸ ಭಾರ ಹೆಚ್ಚು. ಎಲ್ಲರೂ ಖುಷಿಯಿಂದಲೇ ತಮ್ಮ ತಮ್ಮ ಕೆಲಸಗಳನ್ನ ನಿರ್ವಹಿಸಿದರು. ನನ್ನ ಎದುರಿಗೆ ರಾಘವನ್ ಇದ್ದಾರೆ, ನಮ್ಮ ಸಹೋದರಿ, ಅವಾಗ ಅವರು ಕಾರ್ಯಕ್ರಮ ನಿರ್ವಾಹಕರಾಗಿದ್ದರು. ಹೀಗೆ ಯಾರು ಯಾವ ಕೆಲಸ ಚೆನ್ನಾಗಿ ಮಾಡಬಲ್ಲರು ಅಂತ ಅವ್ರಿಗೆ ಗೊತ್ತಿರ್ತಿತ್ತು. ಅವರು ಅವ್ರನ್ನ ಆ ಕಾರ್ಯಕ್ರಮ ಮಾಡೋದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾಯಿದ್ರು, ಅವ್ರನ್ನ ಪ್ರೋತ್ಸಾಹ ಕೊಡ್ತಾಯಿದ್ರು. ಜ್ಯೋತ್ಸ್ನಾ ಆಕಾಶವಾಣಿಯಲ್ಲಿ ಮೊದಲು ಮಾಡಿದ ಕೆಲಸ ಅಂತ ಏನಂದರೆ ಕನ್ನಡ ಟೈಪ್ರೈಟರ್ ಖರೀದಿಸಿದ್ದು. ಕನ್ನಡ ಟೈಪ್ರೈಟರ್ ಇರಲಿಲ್ಲ. ಭಾಷಣಕಾರರಿಗೆ, ಕಲಾವಿದರಿಗೆ ಕನ್ನಡದಲ್ಲಿ ಪತ್ರ ಹೋಗೋಕ್ಕೆ ಶುರುವಾಯಿತು. ನನಗಂತೂ ಬಹಳ ಅದೊಂದು ದೊಡ್ಡ ವರ ಆಯಿತು ಅಂತ ಹೇಳಬೇಕು. ಇಂಗ್ಲೀಷ್ ಸರಿಯಾಗಿ ಬರ್ತಿರ್ಲಿಲ್ಲ, ನಾವೆಲ್ಲ ಕನ್ನಡ ಮೀಡಿಯಮ್ ಓದೋರು. ಈ ಕನ್ನಡದಲ್ಲಿ ಪತ್ರ ಬರೆಯೋದು ಅಂದರೆ ಬಹಳ ಖುಷಿಯಿಂದ ಬರಿತಾ ಇದ್ವಿ, ಎಲ್ಲ ಹೆಚ್ಚು ಸಂತೋಷದಿಂದ ಬರಿತಾ ಇದ್ವಿ, ಸುಲಭವಾಗಿ ಬರಿತಾ ಇದ್ವಿ.
ಒಬ್ಬರು ತೆಲುಗು ಆಂಧ್ರದವರು, ಅವರು ರತ್ನಬಾಯಿ ಅಂತ ಒಬ್ಬರು ಪ್ರೋಗ್ರಾಮ್ ಸೆಕ್ರೆಟರಿ ಇದ್ದರು. ಅವ್ರು ಕನ್ನಡ ಟೈಪಿಂಗ್ ಚೆನ್ನಾಗಿ ಮಾಡ್ತಾಯಿದ್ರು, ಯಾಕಂದರೆ ತೆಲುಗು ಕನ್ನಡ ಲಿಪಿ ಒಂದೇ ಅಲ್ಲ. ಹೀಗೆ ಶುರುವಾಯಿತು ಕಾರ್ಯಕ್ರಮಗಳ ಸರಣಿ. ಸಾಮಾನ್ಯವಾಗಿ ಆಕಾಶವಾಣಿಯಲ್ಲಿ ನಿರ್ದೇಶಕರು ಕೆಳಗಿನ ಅಧಿಕಾರಿಗಳಿಗೆ, ಅಂದರೆ ಕಾರ್ಯಕ್ರಮದ ನಿರ್ವಾಹಕರು ಇವರುಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡೋದಿಲ್ಲ. ಯಾವ ಕಾರ್ಯಕ್ರಮದ ಬಗ್ಗೆಯೂ ಹೊರಗಿನವ್ರನ್ನ ನಾನು ಯಾರನ್ನಾದರೂ ಕಾಯಿಂಕಡೆಯವ್ರನ್ನ ಕಾಯಕ ಏನಾದರೂ ಕಾರ್ಯಕ್ರಮ ಕೇಳಬೇಕು ಅಂತಿದ್ರೆ ಮೊದಲು ಇವ್ರನ್ನ ನಾನು ಅವ್ರನ್ನ ಕೇಳ್ತೀನಿ ಅಂತೆಲ್ಲ ಹೇಳಬೇಕಾಗ್ತಿತ್ತು. ಆದರೆ ಅಪ್ಪಣೆ ಏನಾದರೂ ಪಡಿದೆ ನಾನು ಕಮಿಟ್ ಮಾಡಿಕೊಂಡೆ ಅಂತಂದರೆ ಇವರು ಅಪ್ಪಣೆಯನ್ನೇ ಸಾಮಾನ್ಯವಾಗಿ ನಿರ್ದೇಶಕರು ಕೊಡ್ತಿರ್ಲಿಲ್ಲ. ಅದು ನನ್ನ ಅನುಭವದಲ್ಲೇ ಇತ್ತು. ಆದರೆ ಜ್ಯೋತ್ಸ್ನ ಹಾಗಿರಲಿಲ್ಲ. ಯಾವುದೇ ಕಾರ್ಯಕ್ರಮ ನಾವು ಕಮಿಟ್ ಮಾಡಿಕೊಂಡ್ರೆ ಅದಕ್ಕೆ ಅವರ ಆಕ್ಷೇಪಣೆ ಯಾವತ್ತೂ ಇರ್ತಿರ್ಲಿಲ್ಲ. ಒಳ್ಳೆಯ ಕಾರ್ಯಕ್ರಮ ಆಗಿದ್ರಂತೂ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಇದರಿಂದಾಗಿ ನಮಗೆ ಇನಿಷಿಯೇಟಿವ್ ಸಿಗ್ತಾಯಿತ್ತು. ಹೊಸ ಹೊಸ ಕಾರ್ಯಕ್ರಮಗಳನ್ನು ಯೋಚನೆ ಮಾಡ್ತಾ ಇದ್ವಿ, ತರ್ತಾ ಇದ್ವಿ. ಹಾಗಂತ ನಾವು ಅವರಿಗೆ ತಿಳಿಸದೇ ಕಾರ್ಯಕ್ರಮ ಮಾಡಿಬಿಡ್ತಿದ್ವಿ ಅಂತಲ್ಲ. ಆದಷ್ಟು ನಮಗೆ ಏನೋ ಒಳ್ಳೆ ಸಿಕ್ಕರೆ, ಒಳ್ಳೆಯವರ ಇವರು ಸಿಕ್ಕರೆ ತಕ್ಷಣ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕಮಿಟ್ ಮಾಡಿಬಿಡ್ತಿದ್ವಿ. ನಾವು ಧೈರ್ಯವಾಗಿ ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಿ ಆಕಾಶವಾಣಿಯ ವೇದಿಕೆ ಒದಗಿಸೋದಕ್ಕೆ ಇದರಿಂದ ಸಹಾಯಕ ಆಯಿತು. ಆಗ ಆಕಾಶವಾಣಿಯಲ್ಲಿ ಭಾಗವಹಿಸ್ತಾ ಇದ್ದ ಹಲವಾರು ನವ ಪ್ರತಿಭೆಗಳು ಈಗ ಕನ್ನಡದಲ್ಲಿ ಹೆಸರಾಗಿರೋದು ಹೆಮ್ಮೆ ವಿಷಯ. ಉದಾಹರಣೆಗೆ ಹೇಳೋದಾದರೆ ನಾಗತಿಹಳ್ಳಿ ಚಂದ್ರಶೇಖರ, ಎಂ ಕೃಷ್ಣೇಗೌಡ, ರಂಜಾನ್ ದುರ್ಗಾ, ಮೊಗಳ್ಳಿ ಗಣೇಶ್, ರಶೀದ್, ನಿರಂಜನ್ ವಾರ್ನಹಳ್ಳಿ, HK ಈ ವೇದಿಕೆಯಲ್ಲಿ ಅಲಂಕರಿಸಿರುವ ನಮ್ಮ ನೇಮಿಚಂದ್ರ ಅವರು ಸಹ ನಮ್ಮ ಯುವವಾಣಿ ಕತೆಗಾರ್ತಿ. ಜ್ಯೋತ್ಸ್ನ ಅಧಿಕಾರ ವಹಿಸಿಕೊಂಡಾಗ ಕುವೆಂಪು ಅವರು ಆಕಾಶವಾಣಿಗೆ ಬರ್ತಾ ಇರಲಿಲ್ಲ, ಭಾಳ ಜನಕ್ಕೆ ಗೊತ್ತಿರ್ಬೋದು ಇದು. ಮಾತ್ರ ಅಲ್ಲ, ಯಾವುದೇ ರೆಕಾರ್ಡಿಂಗನ್ನು ಅವರು ಮನೇಲೂ ಮಾಡ್ತಿರ್ಲಿಲ್ಲ. ಆಕಾಶವಾಣಿಯನ್ನು ಅವರು ಬಹಿಷ್ಕರಿಸ್ಬಿಟ್ಟಿದ್ರು. ಆಕಾಶವಾಣಿಯ ಯಾರಿಗೂ ಕುವೆಂಪು ಮನೆಯೊಳಗೆ ಪ್ರವೇಶವೇ ಇರಲಿಲ್ಲ. ಇದಕ್ಕೆ ಕಾರಣ ಒಬ್ಬ ಅಧಿಕಾರಿಯ ಪೆದ್ದುತನ. ಅವರು ಕುವೆಂಪು ವಾಚಿಸಿದ್ದ ಒಂದು ಕವಿತೆಯ ಸಾಲೊಂದನ್ನು ಆಕಾಶವಾಣಿ ಕೋಡ್ ವಾಯ್ಲೇಟ್ ಆಗತ್ತೆ ಅಂತ ಹೇಳಿ ತಪ್ಪು ತಿಳ್ಕೊಂಡು ಅದನ್ನು ಕತ್ತರಿ ಹಾಕಿ ಪ್ರಸಾರ ಮಾಡಿಬಿಟ್ರು. ನಿಮ್ಗೆ ಗೊತ್ತಿದೆ ಎಷ್ಟು ದೊಡ್ಡ ರಾದ್ಧಾಂತ ಆಗಿರಬೇಕು, ಎಷ್ಟು ದೊಡ್ಡ ವಿವಾದ ಆಗಿರಬೇಕು ಅಂತ. ಅಷ್ಟು ದೊಡ್ಡ ರಾದ್ಧಾಂತವಾಗಿ ಆ ಅಧಿಕಾರಿಗೆ ಶಿಕ್ಷೆ ಆಯಿತು. ಆದರೂ ಕುವೆಂಪು ಆಕಾಶವಾಣಿ ಬರೋದನ್ನು ನಿಲ್ಲಿಸ್ಬಿಟ್ರು. ನಂತರ ನಿಲಯ ನಿರ್ದೇಶಕರೇ ಹೋಗಿ ಕ್ಷಮಾಪಣೆ ಕೇಳಿದರು, ಅದೇನು ಪ್ರಯೋಜನ ಆಗಲಿಲ್ಲ. ಆಮೇಲೆ ಜ್ಯೋತ್ಸ್ನಾ ಬಂದು ಹೊಸ್ತರಲ್ಲಿ Krishnananda Kamat ಹೆಂಡತಿ ಅಂತ ಹೇಳಿ ಪರಿಚಯ ಮಾಡಿಸ್ಕೊಂಡು ಹೋಗಿ ಅವ್ರನ್ನ ಭೇಟಿಯಾದರು. ನಾನು ಅವ್ರ ಜೊತೆಗೆ ಹೋಗಿದ್ದೆ, ಅಪಾಯಿಂಟ್ಮೆಂಟ್ ತಗೊಂಡು ಭಾಳ ಇದರಿಂದ. ಆಮೇಲೆ ಹೇಳಿದರು, ಸಾರ್ ನೀವು ಬರಬೇಕು, ಆಕಾಶವಾಣಿಗೆ ಕಾರ್ಯಕ್ರಮಗಳನ್ನು ಮಾಡಬೇಕು, ಸಂದರ್ಭ ಬೇಕಾ ಎಷ್ಟೊಂದೆಲ್ಲ ತೊಗೊಂಡೋಗಿ ಏನು ಹೇಳಿದರು ಕುವೆಂಪು ಒಪ್ಪಲಿಲ್ಲ. ಕೊನೆಗೆ ಜ್ಯೋತ್ಸ್ನಾ ಒಂದು ಟ್ರಂಪ್ ಕಾರ್ಡ್, ಸಾರ್ ನಾವು ವಿಶ್ವಮಾನವ ಗೀತೆನ ಆಕಾಶವಾಣಿಯಲ್ಲಿ ಹೊಸದಾಗಿ ಸಂಗೀತ ಸಂಯೋಜನೆ ಮಾಡಿ ಅದನ್ನು ಹಾಡಿಸ್ಬೇಕು ಗುಂಪು ಇದರೊಳಗೆ ಅಂತ ಇದ್ದೀವಿ. ನೀವು ಮೊದಲು ಅದನ್ನು ಒಂದು ಸರಿ ನೀವು ವಾಚನ ಮಾಡಿಬಿಟ್ರೆ ತುಂಬ ಇದಾಗಿ ಮೌಲಿಕವಾಗಿರುತ್ತೆ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿದರು. ಅದನ್ನು ಕೇಳಿ ಕುವೆಂಪು ಕರಗಿಬಿಟ್ರು. ಆಮೇಲೆ ಅವತ್ತು ಕುವೆಂಪು ಆಕಾಶವಾಣಿಗೆ ಮತ್ತೆ ಬಂದ ದಿನ ಇಡೀ ನಿಲಯ ಸಂಭ್ರಮ ಪಟ್ಟಿದ್ದನ್ನು ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಂತರದ ದಿನಗಳಲ್ಲಿ ದೇಜಗೌ, ಪ್ರಭಶುಕ್ರ, ಸುಜನಾ ಅವರಿಂದ ಅವರು ಇವರ ಸಂದರ್ಶನ ಮಾಡಿದರು ನಮ್ಮ ಆಕಾಶವಾಣಿಗಾಗಿ. ಆಮೇಲೆ ಅದನ್ನು ಆರ್ಕೈವಲಿಯಾಗಿ ಮಾಡಿದರು. ಅವರ ಆಯ್ದ ಪ್ರಕೃತಿ ಕವನಗಳು, ಕ್ರಾಂತಿ ಕವನಗಳು, ಕನ್ನಡದ ಕುರಿತ ಇತರ ಕವನಗಳು, ಹೀಗೆ ಸುಮಾರು ಒಂದು 2 ಗಂಟೆಯಷ್ಟು 3 ಗಂಟೆಯಷ್ಟು ಕಾರ್ಯಕ್ರಮಗಳನ್ನು ಧ್ವನಿ ಮುದ್ರಣ ಮಾಡಿದ್ವಿ. ಆಮೇಲೆ ಮೈಸೂರು ಆಕಾಶವಾಣಿಯ ಸುವರ್ಣ ಮಹೋತ್ಸವದ ಆಹ್ವಾನಿತ ಶ್ರೋತೃಗಳ ಕಾರ್ಯಕ್ರಮದಲ್ಲೂ ಕುವೆಂಪು ಪಾಲ್ಗೊಂಡರು. ಕುವೆಂಪು ಅವರ ಇನ್ನೊಂದು ಅವರು ಜ್ಯೋತ್ಸ್ನಾ ಅವರು ಮಾಡಿದ್ದು ಕೆಲಸ ಅಂದರೆ, ಕುವೆಂಪು ಅವರ ರಾಮಾಯಣ ದರ್ಶನದ ಮಹಾಕಾವ್ಯದ ಕಾವ್ಯ ವಾಚನ ಆಗ್ತಾ ಇರಲಿಲ್ಲ ಆಕಾಶವಾಣಿಯಲ್ಲಿ, ಮಾಡೋ ಹಾಗಿರಲಿಲ್ಲ. ಯಾಕೆಂದರೆ ಅದು ಒಂದು ಕವನ ಅಂತ ಅವರು ಒಪ್ಪುತ್ತಿರಲಿಲ್ಲ. You can't treat it as a one song, ಒಂದು ಸಾಂಗಿಗೆ ಕಾಂಟ್ಯಾಕ್ಟ್ ಆಗಿತ್ತು, ಆದರೆ ರಾಮಾಯಣ ದರ್ಶನ ಕಾಂಟ್ಯಾಕ್ಟ್ ಆಗಿಲ್ಲ. ಒಂದು ಕಾವ್ಯವಾಚನ ಅಂದರೆ ಹಾಗೆ ಓದ್ತಾರಲ್ಲ, ರಾಮಾಯಣ ದರ್ಶನವನ್ನು ಒಂದು ಕವಿತೆ ಎಂದು ಪರಿಭಾವಿಸಲು ಅವರು ಒಪ್ಪದೇ ಇರಲಿಲ್ಲ. ಜ್ಯೋತ್ಸ್ನಾ ದೆಹಲಿಯ ಆಕಾಶವಾಣಿಯ ನಿರ್ದೇಶನಾಲಯದಲ್ಲಿ ಹಿರಿಯ ಅಧಿಕಾರಿಯಾಗಿದ್ದ ನಮ್ಮ ಕನ್ನಡದವರೇ ವಸಂತ್ ಕುಮಾರಿ ಅಂತಿದ್ದರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ, ಕುವೆಂಪು ಅವರಿಗೆ ಆ ಕಾವ್ಯದಕ್ಕೆ ಒಂದು ವಿಶೇಷ ಮಹತ್ವವನ್ನು ರಾಯಲ್ಟಿಯಾಗಿ ಕೊಟ್ಟು, ಅದು ಹೊಸ ಎಲ್ಲಿಯೂ ಮಾಡಿಲ್ಲ, ಇಲ್ಲಿ ಮಾಡಿಸಿದ್ರು. ಅದನ್ನ ಇಲ್ಲಿ ಮಾಡಿಸಿ ಅದನ್ನು ಅವರಿಂದ ಒಪ್ಪಿಸಿ ಕಾಂಟ್ರಾಕ್ಟ್ ಮಾಡಿದ್ವಿ. ಅಷ್ಟರ ಮೇಲೆ ಎಲ್ಲ ಇಡೀ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಬಾನುಲಿ ನಿಲಯಗಳು ರಾಮಾಯಣ ದರ್ಶನವನ್ನು ಮಾಡ್ತವೆ, ಪ್ರಸಾರ ಮಾಡ್ತವೆ, ಕಾವ್ಯವಾಚನ ನಡೆಯುತ್ತೆ. ಇದು ಬಹಳ ದೊಡ್ಡ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು ಕನ್ನಡಿಗರಿಗೆ, ಆಕಾಶವಾಣಿಗೆ ಮತ್ತು ಕನ್ನಡಿಗರಿಗೆ ಎರಡಕ್ಕೂ ದೊಡ್ಡ ಕೊಡುಗೆ ಜ್ಯೋತ್ಸ್ನಾ ಅವರಿಂದ ಆಗಿದ್ದು.
ಆಮೇಲೆ ಕುವೆಂಪು ಅವರು ಆರ್ಕೈವಲ್ ರೆಕಾರ್ಡಿಂಗ್ ಬಗ್ಗೆ ಹೇಳಿದೆ. ಅದೇ ರೀತಿ ಜ್ಯೋತ್ಸ್ನಾ ಅವರು ಇತಿಹಾಸಜ್ಞ ಆಗಿದ್ದರಿಂದಲೇನೋ ದೊಡ್ಡ ಪ್ರಮಾಣದಲ್ಲಿ ಹಿರಿಯ ಸಾಹಿತಿಗಳ ಸಂದರ್ಶನ, ಸಾಹಿತಿಗಳ ಸಾಧಕರ ಸಂದರ್ಶನಗಳನ್ನು ಆರ್ಕೈವಲ್ಲೂ ಮಾಡಿದ್ರು. ಅದನ್ನು Putina, R K. Narayan, Dejagou, A N. Murthy Rao, Professor Venkataramappa, Tarasu, Tasu Shamarao, Agaram Rangaiah, S V. Ranganna, ಹೀಗೆ ಈ ದೊಡ್ಡ ಲೀಸ್ಟೇ ಇದೆ. ಅಷ್ಟು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಇವರದ್ದೆಲ್ಲರನ್ನು ಆರ್ಕೈವಲಿಗಾಗಿ ರೆಕಾರ್ಡ್ ಮಾಡಿದರು ಸಂದರ್ಶನಗಳನ್ನು, ಅವರ ಲೈಫನ್ನು ತಿಳಿಸುವಂಥ ಒಂದು ಕಾರ್ಯಕ್ರಮಗಳನ್ನು. ಆದರೆ ಅವುಗಳಲ್ಲಿ ಕೆಲವು ಬಹಳ ವಿಷಾದ ಅಂತಂದರೆ, ಮೈಸೂರು ಆಕಾಶವಾಣಿಯ ಲೈಬ್ರರಿಯಲ್ಲಿ ವಾತಾಯನ ವ್ಯವಸ್ಥೆ ಸೂಕ್ತವಾಗಿ ಇಲ್ಲದೆ ಹೋಗಿದ್ದರಿಂದ ಅದರಲ್ಲಿ ಕೆಲವು ಎಲ್ಲ ನಷ್ಟವಾಗಿ ಹೋಯಿತು ಅಂತ ಕೇಳಿದೆ. ಅದು ತುಂಬ ವಿಷಾದನೀಯ ಸಂಗತಿ. ಆಗಿನ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ನಲ್ಲಿ ಧ್ವನಿ ಮುದ್ರಣ ಮಾಡ್ತಾಯಿದ್ವಿ, ಡಿಜಿಟಲ್ ಎಲ್ಲ ಇರಲಿಲ್ವಲ್ಲ. ಅವರ ಅಧಿಕಾರ ಅವಧಿಯಲ್ಲಿ ಹಲವಾರು ಮಹತ್ವಪೂರ್ಣ ಕಾರ್ಯಕ್ರಮಗಳು ಪ್ರಸಾರಗೊಂಡವು. 40 ವರ್ಷಗಳ ಹಿಂದೆ ಪ್ರಸಾರವಾದ ಎಲ್ಲ ಕಾರ್ಯಕ್ರಮಗಳು ಈಗ ನೆನಪಿಗೆ ಬರುವುದಿಲ್ಲ, ಅದಕ್ಕೆ ಸಮಯವೂ ಇಲ್ಲ. ಇಂಗ್ಲೀಷ್ ಕಾದಂಬರಿಕಾರ ಶ್ರೀ RK. Narayan ಮತ್ತು ಶ್ರೇಷ್ಠ ವ್ಯಂಗ್ಯ ಚಿತ್ರಕಾರ RK. Lakshman ಇವರಿಬ್ಬರನ್ನು ಸ್ಟುಡಿಯೋದೊಳಗೆ ಕೂಡಿ, ಅನಂತಮೂರ್ತಿ ಅವ್ರನ್ನ ಕೂಡಿಸಿ ಅವರಿಬ್ಬರು ಮಾತಾಡೋಕೆ ಬಿಟ್ಟರು. ಅದೊಂದು ಕಾರ್ಯಕ್ರಮ ಮಾಡಿದ್ವಿ. ಅವರು RK. Narayan Lakshman ಕಾಲು ಎಳಿತಾ ಇದ್ರು, ಲಕ್ಷ್ಮಣ್ ನೀನು ಹಿಂಗೆ ಮಾಡ್ತಾ ಇದ್ದೆ ಅಂತ ಭಾಳ ತುಂಬ ಒಳ್ಳೆ ಲೈವ್ಲಿಯಾದ ಸಂದರ್ಶನ ಅದು, ಅಪೂರ್ವವಾದ ಕಾರ್ಯಕ್ರಮ ಅದು ಅವ್ರ ಕಾಲದಲ್ಲಿ ಆಯಿತು. ಮತ್ತು ಚದುರಂಗರಿಂದ ಹಲವು ಕಾರ್ಯಕ್ರಮಗಳನ್ನು ಮಾಡಿಸಿದ್ವಿ. ಅವರು ಅವರ ಪ್ರಸಿದ್ಧ ಬಾನುಲಿ ನಾಟಕ ದೆವ್ವದ ಮನೆ, ಆಮೇಲೆ ಅವರ ಉಯ್ಯಾಲೆ ಕಾದಂಬರಿಯ ನಾಟಕ ರೂಪ, ವೈಶಾಖ ಕಾದಂಬರಿ ಲೋಕಾರ್ಪಣೆ ಆದಾಗಿನ ಸಂದರ್ಶನ ಮೊದಲಾದವು ಭಾಳ ಒಳ್ಳೆಯ ಕಾರ್ಯಕ್ರಮಗಳು. ಉಯ್ಯಾಲೆ ಕಾದಂಬರಿಯ ನಾಟಕ ರೂಪಕ್ಕೆ ಆಕಾಶವಾಣಿಯ ದೆಹಲಿ ನಿರ್ದೇಶನಾಲಯದಿಂದ ಅನುಮತಿ ದೊರೆಯಲಿಲ್ಲ. ಆದರೆ ಜ್ಯೋತ್ಸ್ನಾ ದೆಹಲಿಯ ಅಧಿಕಾರಿಗಳ ಮಡಿವಂತಿಕೆಗೆ ಸೊಪ್ಪು ಹಾಕದೆ ಪ್ರಸಾರ ಮಾಡುವ ತಮ್ಮ ನಿರ್ಧಾರವನ್ನು ಸಮರ್ಥಿಸಿಕೊಂಡು ಆ ಕಾರ್ಯ ನಾಟಕವನ್ನು ಪ್ರಸಾರ ಮಾಡಿಯೇ ಬಿಟ್ಟರು. ಆಮೇಲೆ SL ಭೈರಪ್ಪನವರಿಗೆ ಕಾಮತ್ ದಂಪತಿಗಳ ಬಗ್ಗೆ ಬಹಳ ಗೌರವ ಇತ್ತು. ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರ ಹಲವಾರು ಸಂದರ್ಶನಗಳು ಪ್ರಸಾರವಾದವು. ಪುತಿನ ಅವರನ್ನು ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಸಂದರ್ಶನ ಮಾಡಿದ್ದು ಬಹಳ ವಿನೂತನವಾಗಿತ್ತು. ಸಾಹಿತಿಗಳೆಲ್ಲ ಅವರು ಬಟ್ ಬಹಳ ಚೆನ್ನಾಗಿ ಅವರ ಅವರ ಇದು ಸಂದರ್ಶನ ಬಂದಿತ್ತು. ಆಮೇಲೆ ಪುತಿನ ಅವರ ಶಿಶಿರ ಋತು ಕುರಿತ ರೂಪಕವನ್ನು RN Tyagarajan ನಿರ್ಮಾಣ ಮಾಡಿದರು. ಅದಕ್ಕೆ ಆಕಾಶವಾಣಿ ಬಹುಮಾನ ಸಹ ಸಿಕ್ಕಿತ್ತು. ಇನ್ನು ನಾಟಕಗಳಂತೂ ಬಹಳ ಜನಪ್ರಿಯವಾಗಿತ್ತು. ತಿಂಗಳಿಗೆ 2 ನಾಟಕಗಳಿಗೆ ಸ್ಕ್ರಿಪ್ಟ್ ಹೊಂದಿಸೋದಕ್ಕೆ ಬಹಳ ಕಷ್ಟ ಆಗ್ತಾಯಿತ್ತು. ತ್ರಿವೇಣಿಯವರ ಪತಿ SN Shankar ಅವರು ತ್ರಿವೇಣಿಯವರ ಕಾಶಿ ಯಾತ್ರೆ, ವಸಂತಗಾನ, ಹೃದಯ ಗೀತೆ, ಮೊದಲ ಹೆಜ್ಜೆ ಮೊದಲಾದ ಕಾದಂಬರಿಗಳನ್ನು ನಾಟಕ ರೂಪ ಮಾಡಿಕೊಟ್ರು.
ಆಮೇಲೆ ತರಾಸು ಅವರ ಹಲವು ಕಾದಂಬರಿಗಳು ಬಾನುಲಿಗೆ ಅಳವಡಿಸಿ ಅವಾಗ ಪ್ರಸಾರ ಆಯಿತು. ದೇವನೂರು ಮಹಾದೇವ ಅವರ ಅಮಾಸ ತುಂಬ ಮಹತ್ವದ ನಾಟಕವಾಗಿ ಅದು ಪ್ರಸಾರ ಆಯಿತು. ಇನ್ನೊಂದು ಕಾರ್ಯಕ್ರಮ ನನಗೆ ಬಹಳ ನೆನಪಿಗೆ ಬರೋದು ಅಂದರೆ ಅಣುವಿಜ್ಞಾನಿ ರಾಜಾರಾಮಣ್ಣ ಅವರ ಸಂದರ್ಶನ ಕಾರ್ಯಕ್ರಮ. ಜ್ಯೋತ್ಸ್ನಾ ರಾಜಾರಾಮಣ್ಣ ಮೈಸೂರಿಗೆ ಯಾವುದೋ ನಿಮಿತ್ತದಿಂದ ಬರ್ತಾರೆ ಅಂತ ತಿಳ್ಕೊಂಡು ಅವರನ್ನು ಪುಸಲಾಯಿಸಿ ಅವರನ್ನು ಕನ್ನಡದಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಒಪ್ಪಿಸಿದರು. ಬಂದರು. ತುಂಬ ಡಾಕ್ಟರ್ UR Ananthamurthy ಆ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು, ಸಂದರ್ಶನವನ್ನು ನಡೆಸ್ಕೊಟ್ರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಕನ್ನಡದಲ್ಲಿ ಚೆನ್ನಾಗಿ ಮಾತಾಡಿದರು ರಾಜಾರಮಣ. ಆಮೇಲೆ ಅವ್ರಿಗೆ ಪಿಯಾನೋ ಭಾಳ ಒಳ್ಳೆ ಚೆನ್ನಾಗಿ ನುಡಿಸ್ತಾರೆ ಅಂತ ಗೊತ್ತಾಯಿತು. ಇವರು ಜ್ಯೋತ್ಸ್ನಾ ಯಾವುದೋ ಚರ್ಚಿಂದ ಪಿಯಾನೋ ನಮ್ಮ ಆಕಾಶವಾಣಿ ನಿಲಯದಲ್ಲಿ ಇರಲಿಲ್ಲ, ಅದನ್ನು ಎಲ್ಲಿಂದ ಚರ್ಚಿಂದ ತರಿಸಿ ಅದನ್ನು ಅವರು ರೆಕಾರ್ಡ್ ಮಾಡಿದರು. ರಾಜಾರಾಮಣ್ಣ ಅವ್ರ ಜೊತೆಗೆ ಅವರ ರಾಜಾರಾಮಣ್ಣ ಅವರಿಗೆ, ಸಾರ್ ನೀವು ಏನು ಸಾರ್ ಯೋಮನ್ ಸರ್ವಿಸ್ ಮಾಡ್ತಾಯಿದ್ದೀರಿ ಅಂತ ಜ್ಯೋತ್ಸ್ನಾ ಹೇಳಿದರು. ನಾನು ಯೋಮನ್ ಸರ್ವಿಸ್ ಏನು ಮಾಡಿದ್ದೀನೋ ಎಲ್ಲೋ ಗೊತ್ತಿಲ್ಲ ನನಗೆ, ಈ ವುಮೆನ್ ಸರ್ವಿಸ್ ಅಂತೂ ಮಾಡ್ತಾ ಇದ್ದೀನಿ ಅಂತ. ನನಗೆ ಸಂದರ್ಶನ ಮಾಡಿದ್ದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳ್ಬೋದೇನೋ, ಆದರೆ ಆಡಿಷನ್ ಇಲ್ಲದೆ ಇವರಿಂದ ಪಿಯಾನೋ ರೆಕಾರ್ಡ್ ಮಾಡಿ ಪ್ರಸಾರ ಮಾಡಿದ್ದು ಔಟ್ ಆಫ್ the way. ಅದು ಜ್ಯೋತ್ಸ್ನಾ ಅಂತವ್ರಿಗೆ, ಜ್ಯೋತ್ಸ್ನಾಗೆ ಮಾತ್ರ ಸಾಧ್ಯ. ಅದಕ್ಕಾಗಿ ಅದು ಅವರ ಹೆಚ್ಚುಗಾರಿಕೆ. ಹೀಗೆ ಮೈಸೂರಿಗೆ ಯಾರೇ ಹೆಸರಾಂತ ವ್ಯಕ್ತಿ ಬಂದರೂ ಅವರಿಗೆ ದುಂಬಾಲು ಬಿದ್ದು ಧ್ವನಿ ಮುದ್ರಣ ಮಾಡ್ತಾಯಿದ್ರು. ನೆನಪಿರುವ ಕೆಲವು ಉದಾಹರಣೆಗಳು ಅಂತಂದರೆ, ಹೆಸರಾಂತ ಇಂಗ್ಲೀಷ್ ಕಾದಂಬರಿಕಾರ ಹಾಸನ್ ರಾಜಾರಾವ್ ಅವರ ಕನ್ನಡದಲ್ಲಿ ಅವರ ಕಾರ್ಯಕ್ರಮ ಕನ್ನಡದಲ್ಲಿ ಗಾಂಧಿ ಸ್ಮೃತಿ ಕಾರ್ಯಕ್ರಮ, ಕೋಲ್ಕತ್ತಾದ ಇಂಪೀರಿಯಲ್ ಲೈಬ್ರರಿಯನ್ನು ರಾಷ್ಟ್ರೀಯ ಲೈಬ್ರರಿಯಾಗಿ ಬದಲಿಸಿ ದೊಡ್ಡ ಅಂದರೆ ಅಂತಾರಾಷ್ಟ್ರೀಯ ಹೆಸರುವಾಸಿಯ ಲೈಬ್ರರಿ ಸೈನ್ಸ್ನ ವಿದ್ವಾಂಸ ಡಾಕ್ಟರ್ BS Keshavam ಅವರ ಸಂದರ್ಶನ ಕನ್ನಡದಲ್ಲಿ, ಸಂಸ್ಕೃತ ವಿದ್ವಾಂಸ BR Sharma ಅವರಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ವೇದ ಉಚ್ಚಾರಣೆ ಹೇಗೆ ಸ್ಥಳೀಯ ಭಾಷೆಯಿಂದ ಪ್ರಭಾವಿತ ಆಗಿರುತ್ತೆ ಅನ್ನೋದನ್ನು ನಿರೂಪಿಸುವ ಒಂದು ರೂಪಕ ಕಾರ್ಯಕ್ರಮ, ಹೃಷಿಕೇಶದ ಡಿವೈನ್ ಲೈಫ್ ಸೊಸೈಟಿಯ ಸ್ವಾಮಿ ಚಿದಾನಂದ ಅವರಿಂದ ಕನ್ನಡದಲ್ಲಿ ಚೆನ್ನುಡಿ, ಹೀಗೆ ಹಲವು ದಿಗ್ಗಜರಿಂದ ಕನ್ನಡ ಕಾರ್ಯಕ್ರಮ ಮಾಡಿಸಿದ್ದು ಜ್ಯೋತ್ಸ್ನಾ ಅವರ ಕೊಡುಗೆ. ಪ್ರಾಯಶಃ ಈ ಮಹನೀಯರು ಅದಕ್ಕೂ ಮೊದಲು ಅಥವಾ ನಂತರ ಕನ್ನಡದಲ್ಲಿ ಬಾನುಲಿ ಕಾರ್ಯಕ್ರಮ ಕೊಟ್ಟಿರ್ಲಿಕ್ಕಿಲ್ಲ.
ತುಂಬ ಓದಿಕೊಂಡಿರುತ್ತಿದ್ದ ಜ್ಯೋತ್ಸ್ನಾ ಅವರಿಗೆ ಸಾಂಸ್ಕೃತಿಕ ವಲಯದಲ್ಲಿ ಹಿರಿಯ ವಿದ್ವಾಂಸರು, ಉತ್ತಮ ಕಲಾವಿದರ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ತಾಯಿತ್ತು. ಸಾಮಾನ್ಯವಾಗಿ ಪರಿಚಯನೇ ಇರ್ತಾಯಿತ್ತು ಅಥವಾ ಓದಿ ತಿಳ್ಕೊಂಡಿರ್ತಿದ್ರು. ನಾವು ಅವರಿಗೆ ತಿಳಿಸೋ ಪ್ರಮೇಯ ಎಂದೂ ಬರ್ತಿರಲಿಲ್ಲ. ಯಾರೇ ಗಮನಾರ್ಹ ವಿದ್ವಾಂಸ ಅಥವಾ ಪರಿಣಿತ ಮೈಸೂರಿಗೆ ಬಂದರೆ ಅವರು ಕರೆಯೋದಕ್ಕೆ ಖುದ್ದು ಹೋಗ್ತಾಯಿದ್ರು. ಹಾಗಾಗಿ ಹಲವು ಅಪೂರ್ವ ಧ್ವನಿ ಮುದ್ರಣಗಳು ಮೈಸೂರು ಆಕಾಶವಾಣಿಯಲ್ಲಿ ನಡೆದವು. ರಾಜಾರಾವ್ ಅವರ ಗಾಂಧಿ ಸ್ಮೃತಿ ಕಾರ್ಯಕ್ರಮದ ಬಗ್ಗೆ ಹೇಳಿದೆ. ಗಾಂಧಿ ಸ್ಮೃತಿ ಕಾರ್ಯಕ್ರಮ ಅಂತಂದರೆ ಎಲ್ಲ ಆಕಾಶವಾಣಿ ಕೇಂದ್ರಗಳಲ್ಲಿ ಪ್ರತಿ ಶುಕ್ರವಾರ ಬೆಳಗ್ಗೆ ಪ್ರಸಾರವಾಗುವ ನೀರಸವಾದ ಕಾರ್ಯಕ್ರಮ ಅಂತ ಗೊತ್ತಿರುವಂಥ ವಿಷಯ. ಗಾಂಧಿ ಸ್ಮೃತಿ ಕಾರ್ಯಕ್ರಮವನ್ನು ಜನಪ್ರಿಯವಾಗಿ ಹೇಗೆ ಮಾಡೋದು, ಈ ಪ್ರಯತ್ನಕ್ಕೆ ಜ್ಯೋತ್ಸ್ನಾ ಅವರ ಸಲಹೆಯಂತೆ ಆ ಕಾರ್ಯಕ್ರಮದಲ್ಲಿ ಹೆಸರಾಂತ ಸಾಹಿತಿಗಳು, ಚಿಂತಕರುಗಳು ಭಾಗವಹಿಸಬೇಕು. ಬೇರೆ ಬೇರೆ ವೈಚಾರಿಕ ಹಿನ್ನೆಲೆಯವರು ಗಾಂಧೀಜಿ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಿರೂಪಿಸುವ ಹಾಗೆ ಪ್ರತಿ ವಾರ ಒಬ್ಬೊಬ್ಬ ಬೇರೆ ಬೇರೆ ಹಿನ್ನೆಲೆಯ ಸಾಹಿತಿ ಅಥವಾ ಪರಿಣಿತ ಅವರನ್ನು ಕರೀತಾ ಇದ್ವಿ. ಅದರಲ್ಲಿ you are Ananthamurthy ಇರ್ಬೋದು, ರಾಮದಾಸ್ ಇರ್ಬೋದು, ಲಿಂಗದೇವರು ಹಳೆ ಮನೆ, ಹೀಗೆ ಕಮ್ಯುನಿಸ್ಟರು, ವೈಚಾರಿಕವಾದಿಗಳು, ನಮ್ಮ ಬಂಡಾಯ ಸಾಹಿತಿಗಳು, ಎಲ್ಲ ರೀತಿಯ ಹಿನ್ನೆಲೆಯ ಜನ ಅದರೊಳಗೆ ಭಾಗವಹಿಸಿದರು. ತುಂಬ ಅದು ಜನಪ್ರಿಯ ಆಯಿತು. ಆಗ ಅದನ್ನು ಆ ಇದು ತುಂಬ ಹಾಳಾಗಿ ಹೋಗೋದಕ್ಕೆ ಅವರಿಗೆ ಬರೇ ಪ್ರಸಾರ ಆದರೆ ಸಾಲದು, ಇದು ಪುಸ್ತಕ ರೂಪದಲ್ಲಿ ಬರಬೇಕು ಅಂತ ಜ್ಯೋತ್ಸ್ನಾ ಅವರಿಗೆ ಅನಿಸ್ತು. ಅವರು ಇದನ್ನು ಪುಸ್ತಕ ಪ್ರಿಂಟ್ ಮಾಡಿಬಿಡೋಣ. ಅಕೌಂಟೆಂಟು ನೋ ಆಗೋದಿಲ್ಲ, ಇದು ಮಾಡೋಕ್ಕೆ ಬರಲ್ಲ ನಮಗೆ, ಆಕಾಶವಾಣಿಗೆ ಪುಸ್ತಕ ಪ್ರಕಟಣೆ ಮಾಡೋ ಮ್ಯಾಂಡೇಟ್ ಇಲ್ಲ ಅಂದರು. ಆಮೇಲೆ ಇವರು ಹಾಗಾದರೆ ಆ ಮ್ಯಾಂಡೇಟ್ ಇಲ್ಲದೆ ಹೋದರೆ ಇಲ್ಲ, ಪರವಾಗಿಲ್ಲ, ಇದನ್ನ ನಾವು ಬ್ರೋಷರ್ ಅಂತ ಹೇಳಿ ಪುಸ್ತಕನೇ ಬ್ರೋಷರ್ ಅಂತ ಕರೆದು ಪ್ರಕಟ ಮಾಡೇ ಬಿಟ್ವಿ. ಅಂದರೆ ಇವ್ರನ್ನ HSK ಅವರಿಂದ ಅದನ್ನ ಎಡಿಟ್ ಮಾಡಿಸಿ ಆ ಕಾರ್ಯಕ್ರಮ ಸರಣಿಯನ್ನು ಸುಮಾರು ಹಿಂಗೆ ಒಂದು ಹೆಸರಾಂತ ಸಾಹಿತಿಗಳಿಂದ ಕೂಡಿದ ಗಾಂಧೀಜಿ ಒಂದು ಪುನರ್ದರ್ಶನ ಅಂತ ಪುಸ್ತಕವನ್ನು ಮೈಸೂರು ಆಕಾಶವಾಣಿ, ಅದು ದುಡ್ಡು ಕೊಟ್ಟು ಮಾರೋದಕ್ಕೆ ಆಕಾಶವಾಣಿಗೆ ಹಕ್ಕಿಲ್ವಲ್ಲ, ಪುಕ್ಕಡಿಯಾಗಿ ಪುಸ್ತಕ ಅದು ಬ್ರೋಷರನ್ನು ರೆಕಾರ್ಡ್, ಆಕಾಶವಾಣಿ ರೆಕಾರ್ಡಲ್ಲಿ ಬ್ರೋಷರ್ ಅಂತ ಪ್ರಕಟ ಮಾಡಿದ್ವಿ. ಅದನ್ನು ಎಲ್ಲ ಸಾಹಿತ್ಯ ಆಸಕ್ತರಿಗೆ ಮತ್ತು ಸಾಹಿತಿಗಳಿಗೆ ಪೋಸ್ಟ್ ಮಾಡಿದ್ವಿ ನಾವೇ. ಲಂಕೇಶು ನೆಕ್ಸ್ಟ್ ವೀಕ್ ಲಂಕೇಶ್ ಪತ್ರಿಕೆಯಲ್ಲಿ you are Ananthamurthy ಅವರ ಲೇಖನವನ್ನು ಪ್ರಕಟಿಸಿ ಅವರದ್ದೇ ಒಂದು ಟಿಪ್ಪಣಿನೂ ಹಾಕಿ ತುಂಬ ಮೆಚ್ಚಿಕೊಂಡು ಆ ಕಾರ್ಯಕ್ರಮವನ್ನು ಅದರ ಭಾಷಣವನ್ನು ಅವರು ಪ್ರಕಟಣೆ ಮಾಡಿದರು ಲಂಕೇಶ್ ಪತ್ರಿಕೆಯಲ್ಲಿ. ಅಂದರೆ ಅದು ಎಷ್ಟು ಬಹಳ ಮಹತ್ವಪೂರ್ಣವಾದ ಬರವಣಿಗೆಗಳು ಅದರಲ್ಲಿದ್ವು ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ಆಮೇಲೆ ಕೃಷ್ಣಾನಂದ ಕಾಮತ್ತು, ಇನ್ನು ಹೆಚ್ಚಿಗೆ ನನಗೆ ಗೊತ್ತಿದೆ, ಟೈಮ್ ಆಗ್ತಾ ಇದೆ. Krishnananda Kamat ಅವರು ಮೈಸೂರಿಗೆ ಬರ್ತಾ ಅಪರೂಪಕ್ಕೆ ಬರ್ತಾಯಿದ್ರು, ಭಾಳ ಬರೋದು ಕಡಿಮೆ ಆಗಿತ್ತು. ಅವ್ರು ಬರ್ತಾನೆ ಅಂತ ಕೇಳ್ಕೊಂಡ್ರೆ ಅವರು ನಿಮ್ಗೆ ಗೊತ್ತಿದ್ದ ಹಾಗೆ ಪಕ್ಷಿಶಾಸ್ತ್ರಜ್ಞ ಮತ್ತು ಕೀಟಶಾಸ್ತ್ರಜ್ಞ ಎರಡೂ ಹೌದು. ಅವರನ್ನು ಉಪಯೋಗಿಸ್ಕೊಂಡು ನಾವು ಕೊಕ್ಕರೆ ಬೆಳ್ಳೂರು ಮತ್ತು ರಂಗನತಿಟ್ಟಿನ ಮೇಲೆ ಒಂದು ರೇಡಿಯೋ ಫೀಚರ್ ಮಾಡೋದಕ್ಕೆ ನಾವು ಹೊಡೆದು ಹಾಕಿದ್ವಿ. ನಾನು ಸಜೆಸ್ಟ್ ಮಾಡಿದೆ, ಒಪ್ಕೊಂಡ್ರು. ಅದನ್ನು ಎಲ್ಲ ಮಾಡಿದ್ವಿ. ತುಂಬ ಒಳ್ಳೆಯ ಕಾರ್ಯಕ್ರಮ, ತುಂಬ ಎಕ್ಸ್ಪರ್ಟ್, ಹೊಸ ಹೊಸ ಮಾಹಿತಿಗಳು, ಯಾರಿಗೂ ಗೊತ್ತಿಲ್ಲದ ಮಾಹಿತಿಗಳನ್ನೆಲ್ಲ ಅದರೊಳಗೆ ಹೇಳಿದರು ಅವರು. ಆದರೆ ಅವರು ಆಕಾಶವಾಣಿ ಒಳಗಡೆ ಬರೋಕ್ಕೆ ತಯಾರಾಗಲಿಲ್ಲ, ಬರಲಿಲ್ಲ. ಇವರು ಕರೆಯೋದು ಬೇಡ, ಕೊಡೋದು ಬೇಡ ಅಂತಂದರು. ಯಾಕೆಂದರೆ ದುಡ್ಡು ಕೊಡಬೇಕಾಗತ್ತೆ. ಆಕಾಶವಾಣಿಯಲ್ಲಿ ರೆಕಾರ್ಡ್ ಮಾಡಿದರೆ ನಮ್ಮಲ್ಲಿ ಒಂದು ಇದಿದೆ, ದುಡ್ಡು ತಗೊಳಕ್ಕೆ ಅವರು ತಯಾರಿಲ್ಲ, ಇವರು ಕೊಡೋಕ್ಕೂ ತಯಾರಿಲ್ಲ. ಹೀಗೆ ಏನೂ ಪೈಸೆ ಖರ್ಚಿಲ್ಲದೆ ತುಂಬ ಒಳ್ಳೆಯ ರೇಡಿಯೋ ಕಾರ್ಯಕ್ರಮ ಪ್ರಸಾರ ಆಯಿತು ಹಕ್ಕಿಗಳ ವಲಸೆ ಬಗ್ಗೆ. ಇನ್ನು 85-86 ಮೈಸೂರು ಆಕಾಶವಾಣಿಯ ಸುವರ್ಣ ಮಹೋತ್ಸವ ವರ್ಷ. ಆ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತ ಸಮಾರಂಭವನ್ನು ಹಮ್ಮಿಕೊಂಡ್ವಿ. ಅವರು ಜ್ಯೋತ್ಸ್ನಾ ಅವರೇ ಅದನ್ನ ಏರ್ಪಾಡು ಮಾಡಿದ್ದು, ಯೋಚನೆ ಮಾಡಿದ್ದು. ಮೈಸೂರು ಆಕಾಶವಾಣಿಯ ಸ್ಥಾಪಕರಾದ MV ಗೋಪಾಲಸ್ವಾಮಿಯವರ ಪೋರ್ಟ್ರೇಟನ್ನು ಹೆಸರಾಂತ ಕಲಾವಿದರಾದ ಸುಬ್ಬಕೃಷ್ಣ ಅವರು, ನಿಮಗೆಲ್ಲ ಗೊತ್ತಿರುವುದು, ಗಾಂಧೀಜಿ ಚಿತ್ರಗಳು ಎಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಲೆವೆಲ್ನಲ್ಲಿ ಎಲ್ಲ ಆಗೋದು ಅವರಿಂದಲೇ ಆಗಿದ್ದು. ಅವ್ರನ್ನ ಮೈಸೂರಲ್ಲಿದ್ದರು, ಅವ್ರನ್ನ ಹೋಗಿ ಅವ್ರನ್ನ ಭೇಟಿಯಾಗಿ ಅವರಿಂದ ಬಹಳ ಕಡಿಮೆ, ಆಕಾಶವಾಣಿಯಲ್ಲಿ ದುಡ್ಡು ಜಾಸ್ತಿ ಕೊಡ್ತಿರ್ಲಿಲ್ವಲ್ಲ, ಭಾಳ ಕಡಿಮೆ ಖರ್ಚಲ್ಲಿ ಅವ್ರು ಪೋರ್ಟ್ರೇಟ್ ಮಾಡಿಸಿ ಅದನ್ನು ಅವತ್ತು ಇನಾಗ್ರೇಷನ್ ಮಾಡಿದ್ದು. ಅದು ಕುವೆಂಪು ಅವ್ರು ಬಂದಿದ್ದರು. ಕುವೆಂಪು ಇನಾಗ್ರಲ್ ಫಂಕ್ಷನ್ಗೆ ಏನು ಮೂರ್ತಿರಾವ್ ಬಂದಿದ್ದರು. ಬಹಳ ಸ್ಮರಣೀಯವಾದ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಮೈಸೂರು ಆಕಾಶವಾಣಿ ಮಾಡಿದ್ವಿ. ಹೀಗೆ ಹೇಳ್ತಾ ಹೋಗಿದ್ರು ಇದಾಗಿದೆ. ಈಗ ಆಲ್ರೆಡಿ ಚೀಟಿ ಬಂದಿರೋದ್ರಿಂದ ನಾನು ಇದನ್ನು ಕಡಿಮೆ ಮಾಡ್ತಾ ಹೋಗ್ತೀನಿ.
ಜ್ಯೋತ್ಸ್ನಾ ಎಲ್ಲ ಸಹೋದ್ಯೋಗಿಗಳಿಂದಲೂ ಉತ್ತಮ ಗುಣಮಟ್ಟದ ಮತ್ತು ದೊಡ್ಡ ಪ್ರಮಾಣದ ಕೆಲಸ ನಿರೀಕ್ಷಿಸ್ತಿದ್ರು. ಕೆಲಸದಲ್ಲಿ ತಡ ಆದರೆ, ನಿಗಾ ಕಡಿಮೆ ಆದರೆ ಸಹಿಸ್ತಾ ಇರಲಿಲ್ಲ. ಓಪನ್ ಆಗಿ ತಮಗನಿಸಿದ್ದನ್ನು ಹೇಳ್ಬಿಡ್ತಿದ್ರು. ಕೆಲವು ಸಲ ಜಗಳ ಕೂಗಾಟಗಳಿಗೇನು ಕಡಿಮೆ ಇರಲಿಲ್ಲ. ನಾನೇ ಒಮ್ಮೆ ಅವರಿಗೆ ಕೂಳ್ತುಕೊಂಡು ಹೇಳೋದು ಸುಲಭ, ಮಾಡೋದು ಕಷ್ಟ ಅಂತ ಜಗಳಾಡಿದ್ದಿದೆ. ಕಾರ್ಯಕ್ರಮದ ಒತ್ತಡ, ಹೆಚ್ಚಿನ ಧ್ವನಿ ಮುದ್ರಣ ಸೌಲಭ್ಯ ಇಲ್ಲದ ಕಾರಣ ಕೆಲಸದ ಹೊರೆ ಹೆಚ್ಚಾಗ್ತಾ ಇತ್ತು. ಒಬ್ಬಿಬ್ಬರಿಗೆ ಟೆನ್ಷನ್ನೂ ಆಗ್ತಾ ಇತ್ತು. ನನ್ನ ಸಹೋದ್ಯೋಗಿಯೊಬ್ಬರು ರಾತ್ರಿ ನಿದ್ರೆನೇ ಬರೋದಿಲ್ಲ ಕಣ್ರಿ, ನಂಗೆ ಹೆದರಿಕೆ ಆಗತ್ತೆ ಅಂತ ಹೇಳಿದ್ದನ್ನು ನನಗೆ ನೆನಪಿದೆ. ಇನ್ನು ಆಕಾಶವಾಣಿಗೆ ಸಂಪೂರ್ಣ ನಿಷ್ಠೆಯನ್ನು ಪ್ರತಿಯೊಬ್ಬರಿಂದಲೂ ಅವರು ನಿರೀಕ್ಷಿಸ್ತಾ ಇದ್ದರು. ಯಾರಾದರೂ ಹೊರಗಿನ ಕಾರ್ಯಕ್ರಮಕ್ಕೆ ಮಹತ್ವ ನೀಡಿ ಆಕಾಶವಾಣಿಯ ಕಾರ್ಯಕ್ರಮ ಕಡಿಮೆ ಆದ್ಯತೆ ಕೊಟ್ಟರೆ ಅವರಿಗೆ ಅನಿಸಿದ್ದನ್ನು ಹೇಳಿಬಿಡ್ತಾಯಿದ್ರು. ಇನ್ನು ಮಹಿಳಾ ಸಿಬ್ಬಂದಿಗಳಿಗಂತೂ ಅವರ ಅವಧಿ ಕಷ್ಟದ ದಿನಗಳೇ ಅಂತ ಹೇಳಬೇಕು. ಯಾಕೆ ಅಂದರೆ ಮಹಿಳೆ ಅಂತ ಯಾವುದೇ ಪ್ರಿವಿಲೇಜ್ ಅಥವಾ ರಿಯಾಯಿತಿ ಕೇಳಿದರೆ ಇವರು ಕೇಳಿದರೆ ಅವರು ಕೋಪ ಕೇಳ್ತಾಯಿದ್ರು. ಕೆಲಸದ ಕೊರತೆ ಕಂಡ್ರೆ ಬೈದು ಬಿಡ್ತಾಯಿದ್ರು. ಯಾವುದೇ ಸರ್ಕಾರದ ಸವಲತ್ತನ್ನು ದುರುಪಯೋಗ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಕೆಂಡಾಮಂಡಲ ಆಗ್ತಾಯಿದ್ರು. ಒಮ್ಮೆ ಒಬ್ಬರು ಮಹಿಳಾ ಉದ್ಯೋಗಿ ಹಾಫ್ ಮೆಟರ್ನಿಟಿ ಲೀವನ್ನು ದುರುಪಯೋಗಕ್ಕೆ ಪ್ರಯತ್ನಿಸಿದಾಗ ಓಪನ್ ಮೀಟಿಂಗ್ನಲ್ಲಿ ಗಂಡಸರು ಇರೋದನ್ನು ಲೆಕ್ಕಿಸದೆ ಆ ಉದ್ಯೋಗಿಯ ಜನ್ಮ ಜಾಲ ಮಾಡಿದ್ದನ್ನು ನನಗೆ ಮರೆಯೋಕ್ಕಾಗೋದಿಲ್ಲ. ಈಗಲೂ ನೆನಪಿಟ್ರೆ ನನಗೇ ಇದಾಗುತ್ತೆ, ಅವರಿಗೆ ಎಷ್ಟು ಕಷ್ಟ ಆಗಿರ್ಬೋದು. ಮಹಿಳೆ ಎನ್ನುವ ಕಾರಣಕ್ಕೆ ವರ್ಗ ಮಾಡಿಸ್ಕೊಳ್ಳೋದನ್ನು ಅವರು ವಿರೋಧಿಸ್ತಾ ಇದ್ರು. ಇದಕ್ಕೆ ಕಾರಣ ಅವರು ಎಂದೂ ಮಹಿಳೆ ಎಂದು ಯಾವುದೇ ರಿಯಾಯಿತಿ ಕೇಳಲಿಲ್ಲ. ಅವರ ಸೇವಾ ಅವಧಿಯಲ್ಲಿ 11 ಬಾರಿ ವರ್ಗ ಆಗಿ ಒಟ್ಟು 6 ಸ್ಥಳಗಳಲ್ಲಿ ಕೆಲಸ ಮಾಡಿದರು. ಒಮ್ಮೆಯೂ ವರ್ಗಕ್ಕೆ ರಿಯಾಯಿತಿ ಕೇಳಿ ಅರ್ಜಿ ಸಲ್ಲಿಸಲಿಲ್ಲ. ಹಾಗಾಗಿ ದೂರದ ಕೋಲ್ಕತ್ತಕ್ಕೋ ಜೈಪುರಕ್ಕೋ ಮುಂಬೈಗೋ ಹೋಗಿ ಹುದ್ದೆ ನಿರ್ವಹಿಸಿದರು. ಆದರೆ ಎಲ್ಲರೂ ಹೀಗಿರೋದು ಸಾಧ್ಯ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಅದು ಸಾಧ್ಯ ಆಗಲ್ಲ. ಎಲ್ಲರಿಗೂ ಕೃಷ್ಣಾನಂದ್ ಕಾಮತ್ರಂಥ ಪತಿ ಇರೋದಿಲ್ಲ, ಅಥವಾ ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಅಜ್ಜಿಯ ಮನೆ ವಿಕಾಸಂಗಿದ್ದಂಗೆ ಇರಲ್ಲ. ಹಾಗಾಗಿ ಅವ್ರಿಗೆ ಕಷ್ಟ, ಅವರ ಕಷ್ಟ ಅವ್ರವ್ರಿಗಿರುತ್ತೆ. ಜ್ಯೋತ್ಸ್ನಾ ಎಷ್ಟು ಕೋಪ ತಾಪ ಮಾಡಿಕೊಂಡ್ರೂ ಅದನ್ನು ಅಲ್ಲಿಯೇ ಮರೆತು ಬಿಡ್ತಾಯಿದ್ರು. ವೈಯಕ್ತಿಕವಾಗಿ ಯಾರ ಮೇಲೂ ಸೇಡು ತೀರಿಸ್ಕೊಳ್ಳೋ ಮನೋಭಾವ ಅವ್ರದ್ದಾಗಿರಲಿಲ್ಲ. ಒಳ್ಳೆಯ ಕೆಲಸಗಳಿಗೆ ಯಾವಾಗಲೂ ಅವರು ಎಲ್ಲರೆದುರು ಹೃದಯಪೂರ್ವಕ ಮೆಚ್ಚುಗೆ ವ್ಯಕ್ತಪಡಿಸ್ತಾಯಿದ್ರು. ಯಾರ ಮೇಲಾದರೂ ಕೋಪ ಮಾಡಿಕೊಂಡ್ರೆ ಅದರ ಉದ್ದೇಶ ಪ್ರಾಮಾಣಿಕವಾದ್ದಾಗಿತ್ತು, ಅದು ಸದಾಗ್ರಹವಾಗಿತ್ತು. ಎಷ್ಟೋ ಬಾರಿ ಸಹೋದ್ಯೋಗಿಗಳಿಗೆ ಅವುಗಳ ಕಷ್ಟಕ್ಕೆ ಸ್ಪಂದಿಸಿ ಔಟ್ ಆಫ್ the way ಸಹಾಯ ಮಾಡಿದ್ದನ್ನು ನಾನು ನೋಡಿದ್ದೀನಿ. ಅವರು ಮೈಸೂರಿನಿಂದ ಮುಂಬೈಗೆ ವರ್ಗವಾಗಿ ಹೋದರು. ಮುಂಬೈನಿಂದಲೂ ಪತ್ರ ಬರೀತಾಯಿದ್ರು. ಅಲ್ಲಿನ ಕೆಲಸದ ಬಗ್ಗೆ, ಅನುಭವದ ಬಗ್ಗೆ ಬರೀತಾಯಿದ್ರು. ಮೈಸೂರಿನ ದಿನಗಳ ಬಗ್ಗೆ ಯಾವಾಗಲೂ ನೆನಪು ಮಾಡ್ಕೊಳ್ತಾಯಿದ್ರು. ನಂತರ ನಾನು ಆಕಾಶವಾಣಿಯನ್ನು ಬಿಟ್ಟು ಕೇಂದ್ರ ಸಂಗೀತ ಮತ್ತು ನಾಟಕ ವಿಭಾಗ ಸೇರಿದ ಮೇಲೂ ಪತ್ರ ವ್ಯವಹಾರ ಮುಂದುವರೆದಿತ್ತು. ಅವರು ಬೆಂಗಳೂರು ಕೇಂದ್ರದ ನಿರ್ದೇಶಕರಾದ ಮೇಲಂತೂ ಇನ್ನೂ ಹೆಚ್ಚಿನ ಸಂಪರ್ಕ ಸಾಧ್ಯ ಆಯಿತು. ಆಗಾಗ ಟೆಲಿಫೋನ್ ಮೂಲಕ ಮಾತಾಡ್ತಾ ಇದ್ವಿ. ನಾನು ಫೋನ್ ಮಾಡೋದು ತಡ ಆದರೆ ಅವ್ರು ಫೋನ್ ಮಾಡಿಬಿಡ್ತಿದ್ರು. ಹೆಚ್ಚಾಗಿ ಅವ್ರ ಮನೆಗೆ ಹೋಗ್ತಿದ್ದೆ. ನನ್ನ ಇಲಾಖೆಯ ಕಾರ್ಯನಿರ್ವಹಣೆಯಲ್ಲಿನ ಸಮಸ್ಯೆಗಳಿಗೆ ಅವರಿಂದ ಸಲಹೆ ಪಡ್ತಾ ಇದ್ದೆ. ನನ್ನ ಇಲಾಖೆಯ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ಇತಿಹಾಸ ಆಧರಿಸಿದ್ದಾಗಿದ್ದರಿಂದ ಅವರಿಂದ ಎಷ್ಟೋ ವಿಷಯಗಳನ್ನು ತಿಳಿದು ನನ್ನ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಂಡಿದ್ದೀನಿ. ಅವರು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದರು. ಅವರ ಸಾಂಸ್ಕೃತಿಕ ಆಸಕ್ತಿ ಕಿಂಚಿತ್ತೂ ಕಡಿಮೆ ಆಗಿರಲಿಲ್ಲ, ಜೀವನೋತ್ಸಾಹ ಕುಂದಿರಲಿಲ್ಲ. ನನಗೂ ಅದೇ ಕಾಯಿಲೆ ಇದ್ದಿದ್ದರಿಂದ ಅವರೊಂದಿಗೆ ನಮ್ಮ ಮಾತುಕತೆ ಸಾಂತ್ವನ, ಸಮಾಧಾನ ಸಿಗ್ತಾಯಿತ್ತು. ಕೊನೆಯ ಬಾರಿ ಭೇಟಿಯಾದಾಗಲೂ ಮೈಸೂರಿನಲ್ಲಿ ಕುವೆಂಪು ಬಂದಿದ್ದನ್ನು ನೆನೆಸ್ಕೊಂಡಿದ್ರು. ಅವರು ನನಗೆ ಹಿರಿಯ ಅಧಿಕಾರಿ ಆಗಿರದೆ ಯಾವಾಗಲೂ ನನ್ನ ಹಿತೈಷಿಯಾಗಿದ್ದ ಹಿರಿಯಕ್ಕನಂತಿದ್ರು. ನಮಸ್ಕಾರ.